ನಮಸ್ಕಾರ ಸ್ನೇಹಿತರೆ, Prakash kannadiga youtube ಚಾನಲ್ಗೆ ತಮ್ಮೆಲ್ಲರಿಗೂ ಸುಸ್ವಾಗತ. ನಾನಿವತ್ತು Rapido captianಗೆ ಹೇಗೆ register ಆಗೋದಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನೀವು ಡೈರೆಕ್ಟಾಗಿ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನೀವು ಏನು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡಿಬಿಟ್ಟು ಮಾಡ್ಬೋದು. ಬಟ್ ಕೆಲವೊಂದು ಸ್ಟೆಪ್ಗಳನ್ನ ಇದೇ ರೀತಿ ಮಾಡ್ಬೇಕಂತ ಹೇಳ್ಬಿಟ್ಟು ಇರುತ್ತೆ. ಯಾಕಂದ್ರೆ ಕೆಲವೊಂದು ರೆಫರಲ್ ಬೋನಸ್ ಆಗಿರ್ಬೋದು, ರೆಫರಲ್ ಕೋಡ್ ಆಗಿರ್ಬೋದು, ಎಂಟರ್ ಮಾಡದೇ ಇದ್ರೆ ರೆಫರಲ್ ನಿಮಗೆ ಬೋನಸ್ ಸಿಗಲ್ಲ. ಮತ್ತೆ ಯಾವ ತರ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ಬೇಕಂತಂದ್ರೆ ವೆರಿಫಿಕೇಶನ್ ಇಮಿಡಿಯೇಟ್ ಆಗ್ಬಿಟ್ಟು ನಿಮ್ಗೆ ಇಮಿಡಿಯೇಟ್ ಕಾಲ್ ಬಂದು ನಿಮಗೆ ಲಾಗಿನ್ ಆಗಕ್ಕೆ ID password ನೀವೇನು register ಆಗಿರ್ತೀರ ಅದು ಡ್ಯೂಟಿ ಮಾಡ್ಕೊಳ್ಳೋಕೆ ಇದು ಚಾನ್ಸ್ ಇರುತ್ತೆ. ನೀವು ಕೆಲವೊಂದ್ಸಲ ಡಾಕ್ಯುಮೆಂಟ್ ಕರೆಕ್ಟಾಗಿ ಅಪ್ಲೋಡ್ ಮಾಡಲ್ಲ, ಕೆಲವೊಂದ್ಸಲ ರೆಫರಲ್ ಕೋಡ್ ಕರೆಕ್ಟಾಗಿ ಹಾಕಲ್ಲ ಅಂದ್ರೆ ನಿಮಗೆ ರೆಫರಲ್ ಬೋನಸ್ ಸಿಗಲ್ಲ. ಪ್ಲಸ್ ನೀವು ಲಾಗಿನ್ ಆಗಕ್ಕೆ ಇಮಿಡಿಯೇಟ್ ಅವರು ಅಪ್ರೂವ್ ಕೂಡ ಮಾಡಲ್ಲ. ಸೊ ಹಂಗಾಗಿ ನಾನು ಈ ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ನಿಮ್ಗೆ ಅರ್ಥ ಆಗೋ ಥರ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಎಲ್ಲಿ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಯಾಕಂದ್ರೆ ಈ ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್. ಒಂದ್ಸತಿ register ಆದ್ರೆ ಇದು ಪರ್ಮನೆಂಟ್ ಆಗಿರುತ್ತೆ, ಪದೇ ಪದೇ register ಆಗೋ ಅವಶ್ಯಕತೆ ಇರಲ್ಲ. ಓಕೆ, ನಾನಿವಾಗ register ಆಗ್ಬೇಕಂದ್ರೆ Rapido captianಗೆ register ಆಗ್ಬೇಕಂದ್ರೆ ನಿಮ್ಮ ಹತ್ರ ಏನೇನು ಇರ್ಬೇಕಂದ್ರೆ ಒಂದು ಆಂಡ್ರಾಯ್ಡ್ ಫೋನ್ ಇರಬೇಕು, ಮೊಬೈಲ್ ನಂಬರ್ ಇರಬೇಕು, ಪ್ಲಸ್ ಏನಂದ್ರೆ DL ಇರಬೇಕು, ಮತ್ತೆ ಬೈಕ್ದು RC ಇರಬೇಕು, ನಿಮ್ದು ಬ್ಯಾಂಕ್ ಅಕೌಂಟ್ ಪಾಸ್ಬುಕ್ ಫೋಟೋ ಇರಬೇಕು. ಇಷ್ಟು ಡಾಕ್ಯುಮೆಂಟ್ ನಿಮ್ಮ ಹತ್ರ ಇದ್ರೆ ನೀವು Rapido captian ಅಲ್ಲಿ register ಆಗೋದು ತುಂಬಾನೇ ಈಸಿ. ಓಕೆ, ಇಷ್ಟು ಡಾಕ್ಯುಮೆಂಟ್ ರೆಡಿ ಇಟ್ಮೇಲೆ ನಾನಿವಾಗ ನೆಕ್ಸ್ಟ್ ಯಾವ ತರ register ಆಗೋದು ಅಂತ ಹೇಳ್ಬಿಟ್ಟು ಈಗ ನಿಮ್ಮ ಸೈಡ್ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಹೋಗ್ತೀನಿ. ನೀವು ಆ ಸೈಡ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಹೋಗ್ಬೋದು. ಓಕೆ, ನಾವಿವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ನಾನು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೋಬೇಕು. ಯಾವ್ದಪ್ಪ ಅಂದ್ರೆ Rapido captian. ಈ ಒಂದು ಅಪ್ಲಿಕೇಶನ್ ಪ್ಲೇಸ್ಟೋರ್ ಅಲ್ಲಿ ವಿತೌಟ್ ಏನೋ ಅಮೌಂಟ್ ಚಾರ್ಜ್ ಇಲ್ದಾನೆ ನಿಮ್ಗೆ ಫ್ರೀ ಆಗಿ ಸಿಗುತ್ತೆ. ಪ್ಲೇಸ್ಟೋರ್ ಅಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ ಓಪನ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡ್ತೀನಿ. ಓಕೆ, ನಿಮ್ಗೆ ಇಲ್ಲಿಂದ ಲೊಕೇಶನ್ ಪರ್ಮಿಷನ್ ಕೇಳುತ್ತೆ, ಅಂದ್ರೆ ಡಿವೈಸ್ ಲೊಕೇಶನ್. ಅದನ್ನ ವೈಲ್ ಯೂಸಿಂಗ್ the app ಅಂದ್ರೆ ನೀವು ಅಕ್ಸೆಪ್ಟ್ ಮಾಡ್ತಾ ಹೋಗಿ, ಅಲೋ ಕೊಡ್ತಾ ಹೋಗಿ. ಓಕೆ, ನೀವು ಪರ್ಮಿಷನ್ ಎಲ್ಲ ಕೊಟ್ಟಾದ್ಮೇಲೆ ನೀವು ಸೈಡ್ ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಕೆಲವೊಂದು ಇವಾಗ ಲೊಕೇಶನ್ ಡಿಟೆಕ್ಟ್ ಆಗ್ತೈತೆ, ಸೊ ಟೈಮ್ ತಗೊಳುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಡ್ರೈವ್ ಅಂಡ್ ಅರ್ನ್ ಅಂತ ಇದ್ದೀನಿ. ಅಪ್ ಟು 30,000 ಪರ್ ಮಂತ್. ಅಂದ್ರೆ ನೀವು ಜಾಸ್ತಿ ಆದ್ರೂ ಮಾಡ್ಬೋದು, ಇಲ್ಲ ಕಡಿಮೆ ಆದ್ರೂ ಮಾಡ್ಬೋದು. ಅದು ಡಿಪೆಂಡ್ ಆನ್ ನೀವು ಎಷ್ಟು ರೈಡ್ ಹೊಡಿತೀರ ಅನ್ನೋದ್ರ ಮೇಲೆ ಇರುತ್ತೆ. ಓಕೆ, ನಾನು ಇವಾಗ ಅಲ್ಲಿ ಸ್ಟಾರ್ಟ್ ಡ್ರೈವಿಂಗ್ ಅಂತ ಇದೆಯಲ್ಲ, ಅದ್ರ ಮೇಲೆ ಟಚ್ ಕೊಡಿ. ಇಲ್ಲಿ ನಿಮ್ಮ ಒಂದು ಲ್ಯಾಂಗ್ವೇಜ್ ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಂಗ್ಲಿಷ್ ನ ಸೆಲೆಕ್ಟ್ ಮಾಡ್ಕೋತೀನಿ, ಯಾಕಂದ್ರೆ ಕೆಲವೊಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತಲ್ಲ, ತುಂಬಾನೇ ಈಸಿ ಇರುತ್ತೆ ನನಗೆ. ಸೊ ಇಂಗ್ಲಿಷ್ ಅಂತ ಸೆಲೆಕ್ಟ್ ಮಾಡ್ಕೋತೀನಿ. ಕೆಳಗಡೆ ಪ್ರೊಸೀಡ್ ಅಂತ ಕೊಡ್ತೀನಿ. ಅದಾದ್ಮೇಲೆ ಇಲ್ಲಿ ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ನಿಮ್ಮ ಒಂದು ಮೊಬೈಲ್ ನಂಬರ್ ಇರುತ್ತಲ್ಲ, ಆ ಒಂದು ಮೊಬೈಲ್ ನಂಬರ್ನ ಇಲ್ಲಿ ಎಂಟರ್ ಮಾಡಿ. ಕೆಳಗಡೆ ಪ್ರೊಸೀಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದು ಪ್ರೊಸೀಡ್ ಅಂತ ಟಚ್ ಮಾಡಿ. ಓಕೆ, ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಇಲ್ಲಿ OTP ಹೋಗುತ್ತೆ. ಆ ಒಂದು OTPನ ಎಂಟರ್ ಮಾಡ್ಕೊಂಡು ಮೊದಲನೇದಾಗಿ ಮೊಬೈಲ್ ನಂಬರ್ನ register ಮಾಡ್ಕೋಬೇಕು. ಓಕೆ, ಇಲ್ಲಿ ಅಲೋ ಕೊಟ್ರೆ ಆಟೋಮೆಟಿಕ್ ಡಿಟೆಕ್ಟ್ ಆಗುತ್ತೆ OTP. ನೋಡಿ, ಡಿಟೆಕ್ಟ್ ಆಗಿ ಈಗ register ಆಸ್ ಎ ಕ್ಯಾಪ್ಟನ್ ಅಂತ ಕೆಳಗಡೆ ಕಾಣಿಸ್ತಾ ಇದೆಯಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು.
ಓಕೆ, ನೋಡ್ತಾ ಇರ್ಬೋದು ಇಲ್ಲಿ ಬೆಂಗಳೂರು, ನೀವೇನಾದ್ರೂ ಬೆಂಗಳೂರಲ್ಲಿ ಮಾಡ್ತೀನಿ ಅಂದ್ರೆ ಬೆಂಗಳೂರು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ನಮ್ಮ ಕರ್ನಾಟಕದಲ್ಲಿ ಎರಡು ಲೊಕೇಶನ್ ಅಲ್ಲಿ ಇದೆ, ಮೈಸೂರಲ್ಲಿದೆ, ಬೆಂಗಳೂರಲ್ಲಿದೆ. ನೀವು ಎಲ್ಲಾದ್ರೂ ಸೆಲೆಕ್ಟ್ ಮಾಡ್ಕೋಬಹುದು. ಬೆಂಗಳೂರಂದಿದೆ ಬೆಂಗಳೂರಲ್ಲಿ ಮಾಡ್ಕೊಳ್ಳಿ, ಮೈಸೂರಲ್ಲಿ ಇದ್ರೆ ಮೈಸೂರಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತ್ ಏನಾದ್ರೂ ಬೇರೆ ಸ್ಟೇಟ್ ಅಲ್ಲಿ ಇದ್ರೆ, ಅಕಸ್ಮಾತ್ ನೀವು ಡೆಲ್ಲಿ, ಹೈದರಾಬಾದ್ ಆ ಕಡೆ ಇದ್ರೆ ಏನಾದ್ರೂ ಇದ್ರೆ ಅಲ್ಲೂ ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ನಾನು ಇವಾಗ ಬೆಂಗಳೂರಲ್ಲಿ ಇರೋದ್ರಿಂದ ಬೆಂಗಳೂರದ್ದು ಲೊಕೇಶನ್ ಸೆಲೆಕ್ಟ್ ಮಾಡ್ಕೊಂಡು ಕೆಳಗಡೆ ಕನ್ಫರ್ಮ್ ಸಿಟಿ ಅಂತ ಇದೆಯಲ್ಲ ಅದ್ರ ಮೇಲೆ ಟಚ್ ಕೊಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಏನಪ್ಪಾ ಅಂದ್ರೆ ನಿಮ್ದು Bike taxi ಆಗಿದ್ರೆ ಬೈಕ್ ಸೆಲೆಕ್ಟ್ ಮಾಡ್ಕೋಬೇಕು. ನಿಮ್ಮ ಹತ್ರ ಆಟೋ ಇದ್ರೆ ಆಟೋ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಕಾರ್ ಏನಾದ್ರು ಇದ್ರೆ ಕ್ಯಾಬ್ ಅಂತ ಇದೆಯಲ್ಲ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇವಾಗ Bike taxi ಬಗ್ಗೆ ತಿಳಿಸ್ಕೊಡ್ತಾ ಇರೋದು. ಸೊ ಹಂಗಾಗಿ ಬೈಕ್ ನ ಇಲ್ಲಿ ಅದ್ರ ಮೇಲೆ ಒಂದ್ಸಲ ಟಚ್ ಕೊಟ್ಟು ಕೆಳಗಡೆ ಕನ್ಫರ್ಮ್ ವೆಹಿಕಲ್ ಅಂತ ಕೊಡ್ತೀನಿ. ಓಕೆ, ಇಲ್ಲಿಂದ ತುಂಬಾ important, do you have driving licence? Driving licence ಇದ್ರೆ ನಿಮ್ಮ ಹತ್ರ ಕಸ್ಟಮರ್ ಅಂದ್ರೆ ಇವಾಗ ಕಸ್ಟಮರ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ ಮಾಡೋ ತರ ಆರ್ಡರ್ ಮಾಡಬಹುದು. ಡ್ರೈವಿಂಗ್ ಲೈಸೆನ್ಸ್ ಇಲ್ಲ, ಬರೀ LLR ಇದೆ ಅಂದ್ರೆ ಬರೀ ಫುಡ್ ಆರ್ಡರ್ ಮಾತ್ರ ಹೊಡಿಬೋದು, ಆ ತರ ಆಪ್ಷನ್ ಇದೆ. ಸೊ ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಇದೆ. So get bike taxi plus delivery orders ಎರಡು ಸೆಲೆಕ್ಟ್ ಮಾಡ್ಕೊಂಡು ಫಸ್ಟ್ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಇದೆಯಲ್ಲ ಆ ಕಂಟಿನ್ಯೂ ಮೇಲೆ ಸೆಲೆಕ್ಟ್ ಮಾಡ್ಕೋತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ತುಂಬಾ ಸೂಕ್ಷ್ಮವಾಗಿ ಮಾಡಿ, ಯಾಕಂದ್ರೆ ರಿಜೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. Front side of your DL ಮತ್ತೆ ಕೆಳಗಡೆ ಇನ್ನೊಂದಿದೆ back side of your DL. ಕೆಳಗಡೆ enter your driving licence number. Okay, ಇದನ್ನ ನೀವು ಎಂಟರ್ ಮಾಡ್ಕೊಳ್ಳಿ. ನಾನು ಇವಾಗ ಫೋಟೋನ ಅಪ್ಲೋಡ್ ಮಾಡ್ಕೋತೀನಿ. ಕೆಳಗಡೆ ಮತ್ತೆ ಲೈಸೆನ್ಸ್ ನಂಬರ್ನ ಎಂಟರ್ನ ಮಾಡ್ಕೋತೀನಿ. ಓಕೆ, ಇದು ಎರಡು ಆದ್ಮೇಲೆ ಕೆಳಗಡೆ ಸಬ್ಮಿಟ್ ಅಂತ ಇದೆಯಲ್ಲ ಅದ್ರ ಮೇಲೆ ಟಚ್ ಕೊಡಿ. ಅದಾದ್ಮೇಲೆ ನಾನು ಹೇಳ್ತೀನಿ. ಇವಾಗ ನಾನು ಅಪ್ಲೋಡ್ ಮಾಡ್ಕೋತೀನಿ. ಓಕೆ ಫ್ರೆಂಡ್ಸ್, ನಾನಿವಾಗ ಡ್ರೈವಿಂಗ್ ಲೈಸೆನ್ಸ್ ಅಂದ್ರೆ DLದು ಫ್ರಂಟ್ ಫೋಟೋ ಮತ್ತೆ ಬ್ಯಾಕ್ ಫೋಟೋ ಮತ್ತೆ DLದು ಏನು ಡ್ರೈವಿಂಗ್ ಲೈಸೆನ್ಸ್ ನಂಬರ್ ಇದೆಯೋ ಅದನ್ನು ಈಗ ಎಂಟರ್ ಮಾಡ್ಕೊಂಡಿದ್ದೀನಿ. ನಾನು ಬ್ಲರ್ ಮಾಡಿದ್ದೀನಿ, ಯಾಕಂದ್ರೆ ನಂದು ಪರ್ಸನಲ್ ಡೀಟೇಲ್ಸ್ ಆಗಿರೋದ್ರಿಂದ. ಓಕೆ, ಅದಾದ್ಮೇಲೆ ನೀವು ಕೂಡ ಇದೇ ತರ ಎಂಟರ್ ಮಾಡ್ಕೊಂಡು ಕೆಳಗಡೆ ಸಬ್ಮಿಟ್ ಅಂತ ಇದೆಯಲ್ಲ ಸಬ್ಮಿಟ್ ಮೇಲೆ ಕೊಡಿ. ಓಕೆ, ಇವಾಗ ಅಲ್ಲಿ ನಿಮ್ಗೆ ಫ್ರಂಟ್ ಅಂದ್ರೆ ಸೆಲ್ಫಿ ಕೇಳುತ್ತೆ. ನಿಮ್ಗೆ ಸೆಲ್ಫಿನ ನಿಮ್ಮ ಮೊಬೈಲ್ನಲ್ಲಿ ಅಲ್ಲೇ ಲೈವ್ ಆಗಿ ತಗೋಬೇಕು. ಓಕೆ, ನಾವು ಸೆಲ್ಫಿ ತಗೊಂಡು ಅದಾದ್ಮೇಲೆ ನೀವು ನೋಡ್ತಾ ಇರ್ಬೋದು, ಅಲ್ಲಿ ತೋರಿಸ್ತಾ ಇದ್ದೀನಿ, ಕೆಳಗಡೆ ಅಪ್ಲೋಡ್ ಅಂತ ಕಾಣಿಸ್ತಾ ಇದೆಯಲ್ಲ, ಅಪ್ಲೋಡ್ ಮೇಲೆ ಟಚ್ ಕೊಡಿ. ಓಕೆ, ಇಲ್ಲಿ ಹೆಸರು ಕೇಳುತ್ತೆ, ನಿಮ್ಮ ಒಂದು DL ಅಲ್ಲಿ ಏನ್ ಹೆಸರು ಇರುತ್ತೆ ಅದನ್ನೇ ಎಂಟರ್ ಮಾಡ್ಬೇಕಾಗಿರುತ್ತೆ. ನಿಮ್ದಲ್ಲಿ ಸೆಲ್ಫಿ ತಗೊಂಡಾದ್ಮೇಲೆ ನೇಮ್ ಕೇಳುತ್ತೆ, ನೇಮ್ ಕೇಳಿದ್ಮೇಲೆ date of birth, date of year ಅದು ಕೇಳುತ್ತೆ, ನೆಕ್ಸ್ಟ್ ಜೆಂಡರ್ ಕೇಳುತ್ತೆ. ಅದಾದ್ಮೇಲೆ ಕೆಳಗಡೆ ಸಬ್ಮಿಟ್ ಅಂತ ಕೊಡಿ. ಓಕೆ, ಅದಾದ್ಮೇಲೆ ಎಂಟರ್ ವೆಹಿಕಲ್ ನಂಬರ್ ಅಂತ ಇರುತ್ತೆ. ಇಲ್ಲಿ ನಿಮ್ದು ಇದು RC ಕೂಡ ಕೇಳುತ್ತೆ ನೋಡಿ. ಫಸ್ಟ್ ವೆಹಿಕಲ್ ನಂಬರ್ ಎಂಟರ್ ಮಾಡಬೇಕು, ಅದಾದ್ಮೇಲೆ RCನ ಇಲ್ಲಿ ಎಂಟರ್ ಮಾಡಬೇಕು. ಫ್ರಂಟ್ ಫೋಟೋ ಮತ್ತೆ ಬ್ಯಾಕ್ ಫೋಟೋ ಎರಡು ತೆಗೆದು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಹಂಗಾಗಿ ನೀವು ಹಾರ್ಡ್ ಕಾಪಿ ಅಂದ್ರೆ ಏನೋ RCದ ಹಾರ್ಡ್ ಕಾಪಿ ಇರುತ್ತಲ್ಲ ಅದನ್ನು ನೀವು ಕೈಯಲ್ಲಿ ಇಟ್ಕೊಳ್ಳಿ. ಓಕೆ, ನಾನು ಇವಾಗ ನನ್ನ ಒಂದು ವೆಹಿಕಲ್ ನಂಬರ್ನ ಇಲ್ಲಿ ಎಂಟರ್ ಮಾಡ್ತೀನಿ.
ಓಕೆ, ವೆಹಿಕಲ್ ನಂಬರ್ ಎಂಟರ್ ಮಾಡಿದ್ಮೇಲೆ RCದು ಫ್ರಂಟ್ ಫೋಟೋ ಮತ್ತು ಬ್ಯಾಕ್ ಫೋಟೋ ಎರಡು ತಗೋಬೇಕು. ಓಕೆ, ಅದಾದ್ಮೇಲೆ ಕೆಳಗಡೆ ಸಬ್ಮಿಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಆ ಸಬ್ಮಿಟ್ ಮೇಲೆ ಟಚ್ ಕೊಡಿ. ಸೊ ಆಧಾರ್ ಕಾರ್ಡ್ ಆಯ್ತು ಇಲ್ಲ ಪಾನ್ ಕಾರ್ಡ್ ಆಯ್ತು, ಎರಡರಲ್ಲಿ ಒಂದು ಅಪ್ಲೋಡ್ ಮಾಡಬೇಕು. ಸೊ ಹಂಗಾಗಿ ಆಧಾರ್ ಕಾರ್ಡ್ ಅಥವಾ ಪಾನ್ ಕಾರ್ಡ್ನ ಇಲ್ಲಿ ಅಪ್ಲೋಡ್ ಮಾಡ್ಕೊಳ್ಳಿ. ಕಾರ್ಡು, ಪಾನ್ ಕಾರ್ಡು ಮತ್ತೆ ಇವೆರಡರಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಳ್ಳಿ. ಎರಡರಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಫ್ರಂಟ್ ಫೋಟೋ, ಬ್ಯಾಕ್ ಫೋಟೋ ಮತ್ತೆ ಅದ್ರದ್ದು ನಂಬರ್ ಕೂಡ ಎಂಟರ್ ಮಾಡಿ ಕೆಳಗಡೆ ಸಬ್ಮಿಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಸಬ್ಮಿಟ್ ಮೇಲೆ ಕೊಡಿ. ಓಕೆ, ಇಲ್ಲಿ ನೋಡ್ತಾ ಇರ್ಬೋದು. ಇದಾದ್ಮೇಲೆ ಡ್ರೈವಿಂಗ್ ಲೈಸೆನ್ಸ್ ಅಂತ ಕೇಳುತ್ತೆ, ಅದೆಲ್ಲ ಅಂಡರ್ ವೆರಿಫಿಕೇಶನ್ ಇದೆ. ಆಮೇಲೆ ಫೋಟೋ ಮತ್ತು ನೇಮ್ ಅದು ಅಂಡರ್ ವೆರಿಫಿಕೇಶನ್ ಇದೆ. ವೆಹಿಕಲ್ ನಂಬರ್ ಅಂಡರ್ ವೆರಿಫಿಕೇಶನ್ ಇದೆ. ಆಧಾರ್ ಅಥವಾ ಇದು ಪಾನ್ ಕಾರ್ಡ್ ಅಂಡರ್ ವೆರಿಫಿಕೇಶನ್ ಇದೆ. ಓಕೆ, ಇಷ್ಟು ಡಾಕ್ಯುಮೆಂಟ್ನ ವೆರಿಫಿಕೇಶನ್ಗೆ ಇವಾಗ ತಗೋತಾರೆ. ವಿತಿನ್ ನಿಮಗೆ 10 ಮಿನಿಟ್ಸ್ ಅಲ್ಲಿ ನಿಮಗೆ ಅವರು ವೆರಿಫಿಕೇಶನ್ ಮಾಡಿ ಅಪ್ರೂವ್ ಮಾಡ್ತಾರೆ. ಓಕೆ, ನೀವು ಮಾಡ್ಬೇಕಾಗಿರೋದು ಕೆಲಸ ಇಷ್ಟೇ. ಇಷ್ಟ ಆಯ್ತು. ನೆಕ್ಸ್ಟ್ ನಾನು ಡ್ಯೂಟಿ ಮಾಡಿರೋ ಅಂದ್ರೆ ಯಾವ ತರ ಡ್ಯೂಟಿನ ಲಾಗಿನ್ ಆಗೋದು ಹೇಗೆ ಮತ್ತೆ ಡ್ಯೂಟಿ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಆಲ್ರೆಡಿ. ಅದರಲ್ಲಿ ನೀವು ಆ ವಿಡಿಯೋದಲ್ಲಿ ನೀವು ನೋಡ್ಕೋಬಹುದು. ಅದನ್ನ ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕಿರ್ತೀನಿ ನಾನು. ಆ ಒಂದು ಲಿಂಕ್ ಕೂಡ, ಲಿಂಕ್ ಅಲ್ಲಿ ನಿಮ್ಮ ಒಂದು ವಿಡಿಯೋ ಇರುತ್ತೆ ಯಾವ ತರ ಡ್ಯೂಟಿ ಮಾಡೋದು ಅಂತ ಹೇಳ್ಬಿಟ್ಟು ಆ ಒಂದು ವಿಡಿಯೋದಲ್ಲಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಾನು ತಿಳ್ಕೊಂಡಿದ್ದೀನಿ. ಇದೇ ತರ ಹೊಸ ಹೊಸ ವಿಡಿಯೋಗಳನ್ನ ನಿಮ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಬರೀ ರ್ಯಾಪಿಡೋದಲ್ಲ, ಪೋರ್ಟರ್ದಾಗಿರ್ಬೋದು, ಆಮೇಲೆ ಇನ್ನು ಬೋಂಜಾ ಅಂತ ಹೇಳಿ ಬಂದಿದೆ, ಆಮೇಲೆ ಇನ್ನು ತುಂಬಾ ತುಂಬಾ ಡೆಲಿವರಿ ಆಪ್ಸ್ಗಳಿದ್ದಾವೆ. ನಾನು ಈ ಒಂದು youtube ಚಾನಲಲ್ಲಿ ಮಾಡಿರ್ತೀನಿ. ಈ ಒಂದು youtube ಚಾನಲ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ಹೋಗಿ ನೋಡ್ಕೋಬೋದು. ಓಕೆ ಫ್ರೆಂಡ್ಸ್, ಎಲ್ಲರಿಗೂ ಶುಭವಾಗಲಿ, ಶುಭ ದಿನ.